ನಮ್ಮ ಕ್ಷೇತ್ರಗೂ ನೂತನವಾಯಿನ ಒಂಜಿ ದೀಪನು ಕನವಡು ಪನ್ಪುನ ಉದ್ದೇಶಡು ಸೇವಾ ಸಮಿತಿದ ಮುತುವರ್ಜಿಡು ಅಂಚನೆ ಆಡಳಿತ ಸಮಿತಿ ಮಾತಾ ಮಾತೃಮಂಡಳಿ ಮಾತಾ ಭಗವಾನ್ ಭಕ್ತನ ಸಹಕಾರಡು ಬಾರಿ ಪೊರ್ಲುದ ಒಂಜಿ ದೀಪನು ಖರೀದಿ ಮಲ್ತದು ಇನಿ ಈ ಪಜೀರ್ ಗ್ರಾಮದ ಗೋನಿತಾಶ್ರಮ ಟ್ರಸ್ಟ್ ಹಿಡಿದು ಇಡೆಮುಟ್ಟ ಬಾರಿ ಪೊರ್ಲುದ ಶೋಭಾಯಾತ್ರೆ ವಾಹನ ಮುಖಾಂತರ ಶೋಭಾಯಾತ್ರೆ ಶ್ರೀ ಕ್ಷೇತ್ರಗೂ ದೀಪನು ಕಂತದು ದೇವರಿಗೆ ಸಮರ್ಪಣೆ ಮಲ್ತದಾಂಡು. ಶ್ರೀ ಮಹಾಗಣಪತಿಯವರ ಪಾದರಿಂದ ಗೋವಿಂದಾನಿ ಗೋವಿಂದ ಗೋವಿಂದಾನಿ ಗೋವಿಂದ. ಶ್ರೀ ಸೋಮನಾಥೇಶ್ವರ ದೇವರ ಪಾದರಿಂದ ಗೋವಿಂದಾನಿ ಗೋವಿಂದ ಗೋವಿಂದಾನಿ ಗೋವಿಂದ. ಶ್ರೀ ಮಹಾಗಣಪತಿ ದೇವರ ಪಾದರಿಂದ ಗೋವಿಂದಾನಿ ಗೋವಿಂದ. ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಪಾದರಿಂದ ಗೋವಿಂದಾನಿ ಗೋವಿಂದ ಗೋವಿಂದಾನಿ ಗೋವಿಂದ ಗೋವಿಂದಾನಿ ಗೋವಿಂದ. ದೇವರ ಪಾದರಿಂದ ಗೋವಿಂದಾನಿ ಗೋವಿಂದ. ಶ್ರೀ ಸೋಮನಾಥೇಶ್ವರ ದೇವರ ಪಾದರಿಂದ ಗೋವಿಂದಾನಿ ಗೋವಿಂದ. ಶ್ರೀ ಮಹಾಗಣಪತಿ ದೇವರ ಪಾದರಿಂದ ಗೋವಿಂದಾನಿ ಗೋವಿಂದ ಗೋವಿಂದಾನಿ ಗೋವಿಂದ. ಶ್ರೀ ಸೋಮನಾಥೇಶ್ವರ ದೇವರ ಪಾದರಿಂದ ಗೋವಿಂದಾನಿ ಗೋವಿಂದ ಗೋವಿಂದಾನಿ ಗೋವಿಂದ. ಶ್ರೀ ಮಹಾಗಣಪತಿ ದೇವರ ಪಾದರಿಂದ ಗೋವಿಂದಾನಿ ಗೋವಿಂದ. ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಪಾದರಿಂದ ಗೋವಿಂದಾನಿ ಗೋವಿಂದ ಗೋವಿಂದಾನಿ ಗೋವಿಂದ ಗೋವಿಂದಾನಿ ಗೋವಿಂದ. ದೇವರ ಪಾದರಿಂದ ಗೋವಿಂದಾನಿ ಗೋವಿಂದ. ಶ್ರೀ ಸೋಮನಾಥೇಶ್ವರ ದೇವರ ಪಾದರಿಂದ ಗೋವಿಂದಾನಿ ಗೋವಿಂದ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವಾಯ ನಮಃ.
ಗೋವಿಂದ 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 ಗೋವಿಂದ
ಗೋವಿಂದ.
ಅದು ಬೇಡ, ಅದು ಬೇಡ, ಅದು ಬೇಡ, ಅದು ದೀಪಕ್ಕೆ ಹಾಕಿದ್ದಾರೆ, ಅದು ಬೇರೆ ಉಂಟು, ಬೇರೆ ಉಂಟು, ಬೇರೆ ಉಂಟು.
ಇನೋಳಿ ಶ್ರೀ ಸೋಮನಾಥೇಶ್ವರ ದುರ್ಗಾ ಪರಮೇಶ್ವರಿ ಕ್ಷೇತ್ರಡು ಕರಿನ ಮೂಜಿ ವರ್ಷದಿಂಚಿ ಬಯ್ಯದ ಪೊರ್ತುಗು ನಲ್ಪತ್ತ ಎನ್ಮ ದಿನತ ಸಂಧ್ಯಾಭಜನ ಕಾರ್ಯಕ್ರಮವನ್ನು ಕ್ಷೇತ್ರದ ಆಡಳಿತ ಮಂಡಳಿ, ಸೇವಾ ಸಮಿತಿ, ಮಾತೃಮಂಡಳಿ ಅಂಚನೆ ಮಾತ ಭಗವಾನ್ ಭಕ್ತರನ್ನ ಸಮ್ಮುಖಡು ನಡತೊಂದು ಬತ್ತಿತ್ತು. ಈ ವರ್ಷ ನಮ್ಮ ಕ್ಷೇತ್ರಗೂ ನೂತನವಾಯಿನ ಒಂಜಿ ದೀಪನು ಕನವಡು ಪನ್ಪುನ ಉದ್ದೇಶಡು ಸೇವಾ ಸಮಿತಿದ ಮುತುವರ್ಜಿಡು ಅಂಚನೆ ಆಡಳಿತ ಸಮಿತಿ, ಮಾತಾ ಮಾತೃಮಂಡಳಿ, ಮಾತಾ ಭಗವಾನ್ ಭಕ್ತನ ಸಹಕಾರಡು ಬಾರಿ ಪೊರ್ಲುದ ಒಂಜಿ ದೀಪನು ಖರೀದಿ ಮಲ್ತದು ಇನಿ ಈ ಪಜೀರ್ ಗ್ರಾಮದ ಗೋನಿತಾಶ್ರಮ ಟ್ರಸ್ಟ್ ಹಿಡಿದು ಇಡೆಮುಟ್ಟ ಬಾರಿ ಪೊರ್ಲುದ ಶೋಭಾಯಾತ್ರೆ ವಾಹನ ಮುಖಾಂತರ ಶೋಭಾಯಾತ್ರೆ ಶ್ರೀ ಕ್ಷೇತ್ರಗೂ ದೀಪನು ಕಂತದು ದೇವರಿಗೆ ಸಮರ್ಪಣೆ ಮಲ್ತದಾಂಡು. ಈ ದೀಪನು ಎಲ್ಲಂಜಿ ಎನ್ಮನೇ ತಾರೀಕಿಗೆ ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿಲು ಶ್ರೀಧಾಮ ಮಾನಿಲ ಬೇರ್ನ ಅಭಯಹಸ್ತಡು ದೀಪ ಪ್ರಜ್ವಲನೆ ಆದ ನಲ್ಪತ್ತ ಎನ್ಮ ದಿನತ ಸಂಧ್ಯಾಭಜನ ಕಾರ್ಯಕ್ರಮ ಶ್ರೀ ಕ್ಷೇತ್ರಡು ನಡಪೆರೆಂಡು. ಈ ಸಂಧ್ಯಾಭಜನ ಕಾರ್ಯಕ್ರಮವು ನಮ್ಮ ಸುತ್ತಮುತ್ತಲ ಮಾತ ಭಜನಾ ತಂಡದಕ್ಲು ಅಂಚನೆ ಮಾತ ದೇವಸ್ಥಾನದ ಮಜ ಭಜನಾ ತಂಡದಕ್ಲು ಬತ್ತದ ಕ್ಷೇತ್ರಡು ಭಜನಾ ಕಾರ್ಯಕ್ರಮ ನೆರವೇರಿಸಿರುಳ್ಳೇರು. ಆಯ್ತು, ಒಟ್ಟಿಗೆ ಶ್ರೀ ಕ್ಷೇತ್ರದ ಸಾವಿರದ ಒಂಬೈನೂರ ಪದಿನೈದನೇ ಇಸುವಿದ ಮೇ ತಿಂಗಳು ಶ್ರೀ ಕ್ಷೇತ್ರ ಬ್ರಹ್ಮಕಲಶ ಆಯ್ನಿಡಬೇಕ ಪ್ರತಿ ವರ್ಷಲ ನಿತ್ಯ ನಿರಂತರ ಸೇವಾ ಕಾರ್ಯಕ್ರಮ ದೇವಸ್ಥಾನ ನಡತೊಂದು ಬರನುಂಡು. ಶ್ರೀ ಕ್ಷೇತ್ರಡು ಮೂಜಿ ಪೊರ್ತುದ ಪೂಜೆದೊಟ್ಟುಗು ಮಧ್ಯಾಹ್ನದ ಪೊರ್ತುಗು ಮಹಾಪೂಜೆ ಆಯ್ನಡ್ದಕ ಅನ್ನ ಸಂತರ್ಪಣೆ ಸೇವೆ. ಅಂಚನೆ ಕ್ಷೇತ್ರಡು ವಿಶೇಷವಾದ ಶಿವರಾತ್ರಿದ ಟೈಮುಡು ನಮ್ಮ ಜಾತ್ರಾ ಮಹೋತ್ಸವಲ ನಡಪೆರಂಡು. ಅಂಚಾದ ಈ ನಲ್ಪತ್ತೆನ್ಮ ದಿನದ ಭಜನೆ ನಡತದು ಫೆಬ್ರವರಿ ಇರುವತ್ತ ನಾಲ್ಕನೇ ತಾರೀಕಿಗೆ ಬಯ್ಯಾಡು ಸಂಧ್ಯಾ ಭಜನಾ ಕಾರ್ಯಕ್ರಮ ಮಂಗಳೋತ್ಸವ ಕಾರ್ಯಕ್ರಮ ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿಲಿನ ನೇತೃತ್ವಡು ನಡಪೆರಂಡು. ಸಂಧ್ಯಾಭಜನಾ ಕಾರ್ಯಕ್ರಮದ ಮಂಗಳೋತ್ಸವ ಆಯ್ನಿಡಿದ ಬೊಕ್ಕ ಎನ್ಮ ಗಂಟೆಗೆ ಸರಿಯಾದ ಸಾಂಸ್ಕೃತಿಕ ಕಾರ್ಯಕ್ರಮದ ನಿಮಿತ್ತವಾದ ವಿಠಲ್ ನಾಯಕ್ ಕಲ್ಲಡ್ಕ ಮೇರ ನೇತೃತ್ವಡು ಗೀತ ಸಾಹಿತ್ಯ ಸಂಭ್ರಮ ಪನ್ಪುನ ಕಾರ್ಯಕ್ರಮ ಅಂದ್ವಿ ಫೆಬ್ರವರಿ ತಿಂಗಳದ ಇರುವತ್ತ ನಾಲ್ಕನೇ ತಾರೀಕಿಗೆ ನಡಪೆರಂಡು. ಐನ ಮಾರನೇ ದಿನ ತಾನಿ ಶಿವರಾತ್ರಿ. ಶಿವರಾತ್ರಿ ಇದೆ ಪ್ರತಿ ವರ್ಷಲ ಏಕಭಜನಾ ಕಾರ್ಯಕ್ರಮ ಶ್ರೀ ಕ್ಷೇತ್ರಡು ನಡಪೆರಂಡು. ಆನಿ ಕಾಂಡೆ ಆಜಿ ಗಂಟೆಗೆ ಸುರುವಾಯಿನಂಚಿನ ಈ ಭಜನಾ ಕಾರ್ಯಕ್ರಮ ಮಾರನೇ ದಿನ ಬೊಲ್ಪುಗು ಮಂಗಳೋತ್ಸವ ಮುಟ್ಟ ಈ ಸುತ್ತಲ್ದ ಮಾತ ಭಜನಾ ತಂಡದಲ್ಲಿ ಬತ್ತದು ಭಜನಾ ಕಾರ್ಯಕ್ರಮ ಕೊರದು ಶಿವರಾತ್ರಿದ ದೇವೇರ್ನ ಕಾರ್ಯಕ್ರಮಡು ಪಾಲ್ಪಡೆಯರುಳ್ಳೇರು. ಶಿವರಾತ್ರಿದಾನಿ ಮಧ್ಯಾಹ್ನ ಮಹಾಪೂಜೆ ಅದು ಮಹಾ ಅನ್ನ ಸಂತರ್ಪಣೆ ಐಡುದಕ್ಕ ಬಯ್ಯಾಡು ಮಹಾಪೂಜೆ ಆಯ್ನಿಡ್ದ ಬುಕ್ಕ ಈ ಭಾಗದ ಮಾತ ಭಗವಾನ್ ಭಕ್ತನ ಪರವಾದ ಓಂ ಫ್ರೆಂಡ್ಸ್ ದೇವಂದ ಬೆಟ್ಟ ಮೆಕಲ್ನ ಸಹಭಾಗಿತ್ಯೋಡು ಬಲೆ ಚಾಪರ್ಕ ತಂಡದಕ್ಕಲು ಹಿಡ್ದು ಪುದರ್ದೀತಿ ಪನ್ಪುನಂಚಿನ ನಾಟಕ ಕಾರ್ಯಕ್ರಮಲ ಶಿವರಾತ್ರಿದಾನಿ ರಾತ್ರಿ ನಡಪೆರೆಂಡು. ಐನ ಮಾರನೇ ದಿನ ತಾನಿ ನಮ್ಮ ಈ ಕ್ಷೇತ್ರದ ಜಾತ್ರಾ ಮಹೋತ್ಸವಲ ನಡಪೆರೆಂಡು. ಜಾತ್ರಾ ಮಹೋತ್ಸವವು ಕಾಣೆದಾತು ಪೊರ್ತುಗು ದೇವರನ ವಿಶೇಷ ಪೂಜೆ ಅಂಚನೆ ಮಧ್ಯಾಹ್ನದ ಮಹಾಪೂಜೆ ನಡೆದಕ ಬಯ್ಯಾಡು ದೇವರನ ಬಾರಿ ಪೊರ್ಲುದ ಸುತ್ತುಬಳಿ ದೇವರನ ನೃತ್ಯ ಬಲಿ ಉತ್ಸವಲ ಕ್ಷೇತ್ರಡು ನಡಪೆರಂಡು. ನೃತ್ಯ ಬಲಿ ಉತ್ಸವ ನಡೆದಕ ವಿಶೇಷವಾದ ಸ್ಥಳೀಯ ಮಟ್ಟದ ಜೋಕುಲ ವಿಶೇಷ ಕಾರ್ಯಕ್ರಮಲ ಶ್ರೀ ಕ್ಷೇತ್ರಡು ನಡಪೆರಂಡು. ಈ ಮಾತ ಕಾರ್ಯಕ್ರಮಗಳ ನಮ್ಮ ಭಗವಾನ್ ಭಕ್ತರು ಮಾತೆಲ್ಲ ಪಾಲ್ಪಡೆದು ಶ್ರೀ ಇನೋಳಿ ಶ್ರೀ ಸೋಮನಾಥೇಶ್ವರ ದುರ್ಗಾ ಪರಮೇಶ್ವರಿ ಕ್ಷೇತ್ರದ ದೇವರನ ಕೃಪೆಗೆ ಪಾತ್ರರಾವುಡು. ಅಂಚನೆ ಕ್ಷೇತ್ರ ನಡಪಂಚಿನ ಮಾತ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮಗಳು ಪಾಲ್ಪಡೆಯುವುದೊಂದು ಭಗವಾನ್ ಭಕ್ತರನ್ನ ಪರವಾದ ವಿನಂತಿ ಮಲ್ತೊಂದಿಲ್ಲ. ಇನಿತ್ತ ದಿನೊಟ್ಟು ನಮ್ಮ ಈ ಸಂಧ್ಯಾ ಭಜನಾ ಕಾರ್ಯಕ್ರಮಗೂ ದೀಪನು ಕಣಪನಂಚಿನ ಪೊರ್ತುಗು ಮಾತ ಊರ್ದ ಭಗವಾನ್ ಭಕ್ತರು ಹೆಚ್ಚಿನ ಸಂಖ್ಯೆಡು ಮಾತೆಲ್ಲ ಬತ್ತದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಲ್ತು ಕೊಡ್ತೇವೆ. ಆಯ್ತಾ, ಒಟ್ಟಿಗೆ ಶ್ರೀ ಕ್ಷೇತ್ರಡು ನಮ್ಮ ಬ್ರಹ್ಮಕಲಶ ಆಯ್ನಿಡ್ದೂಕ ವಿಶೇಷವಾದ ಈ ಪ್ರಗತಿ ಪರ ಕೆಲಸಲ ಕ್ಷೇತ್ರಡು ಆವೊಂದುಂಡು. ನಮ್ಮ ಫೆಬ್ರವರಿ ತಿಂಗೊಲ್ದ ಪದ್ನಾಜನೇ ತಾರೀಕಿಗೆ ನಮ್ಮ ದೇವಸ್ಥಾನದ ಈಶಾನ್ಯ ಭಾಗಡು ಒಂಜಿ ಕೆಲವಾತು ವರ್ಷಕ್ಕೂ ದುಂಬು ಅಶ್ವತ್ಥ ದೈ ನಡೆದಿತ್ತ, ಐಕೆ ಕಟ್ಟೆ ಕಟ್ಟದಿತ್ತ. ಈ ಸರ್ತಿ ಅಶ್ವತ್ಥ ದೈಕ್ ಪದ್ನಾಜನೇ ತಾರೀಕು ಉಪನಯನ ಕಾರ್ಯಕ್ರಮ ಬೊಕ್ಕ ಪದಿನೇಳನೇ ತಾರೀಕು ವಿವಾಹ ಮಹೋತ್ಸವ ಬೊಕ್ಕ ಅನ್ನ ಸಂತರ್ಪಣೆ ಸೇವೆಲ ಕ್ಷೇತ್ರಡು ನಡಪೆರಂಡು. ಆಯ್ತ ಒಟ್ಟಿಗೆ ಜೀರ್ಣೋದ್ಧಾರದ ಕಾರ್ಯದ ನಿಮಿತ್ತವಾದ ನಮ್ಮ ಎರಡು ಸಾವಿರದ ಪದಿನೈದು ಕ್ಷೇತ್ರಡು ಪರಿಪೂರ್ಣದ ಗರ್ಭಗುಡಿನ ಗಜಭ್ರಷ್ಟ ಆಯಿಟು ನಿರ್ಮಾಣ ಮಲ್ತದು ಪೂಜೆ ಪುರಸ್ಕಾರ ಮಲ್ತೊಂದು ಬತ್ನೊಟ್ಟಿಗೆ ಐಡ್ದಕ ಕ್ಷೇತ್ರಗೂ ಸುತ್ತುಬಳಿ ಅಂಚನೆ ಅಂಗನಗ ಕಲ್ಲಾಸದು ಐಡ್ದಕ ನಮ್ಮ ಸುತ್ತಲದ ಪಾಗರದ ನಿರ್ಮಾಣ, ತೀರ್ಥಬಾವಿ ನಿರ್ಮಾಣ, ತೀರ್ಥದ ನಮ್ಮ ನೇತ್ರಾವತಿ ಸುದಿಡ್ದು ಕ್ಷೇತ್ರಗೂ ನೀರು ಕಂತದು ವಿಶೇಷವಾದ ಐನೂರು ತಾರದೈ ಐತೆ ಒಟ್ಟಿಗೆ ವಿಶೇಷ ಫಲಕೊರ್ಪುನಂಚಿನ ಮಾತ ಫಲತ ದೈಕ್ಲೆ ನಡೆದು ಐತೆ ಒಟ್ಟುಗು ನಮ್ಮ ನೆಕ್ ಬೋಡಾಪುನಂಚಿನ ದುಂಬುದ ಪೀಳಿಗೆಗೆ ಬೋಡಾಪುನಂಚಿನ ಪೆಲತಲ ತೆಕ್ಕಿದಲ ಮರನು ಈ ಪದ್ನಾಲ್ಕು ಎಕರೆ ಜಾಗೆಲ್ಲ ನಡೆದು ಸಾಂಕೊಂದುಲ್ಲ. ಐತ ಒಟ್ಟಿಗೆ ನನ್ನ ನಮ್ಮ ರಾಜಗೋಪುರ ನಿರ್ಮಾಣ ಮಲ್ಪನೆ ತೀರ್ಮಾನ ಮಲ್ತದು ಕ್ಷೇತ್ರದ ಎದುರುಡು ಇಪ್ಪುನತನ ರಾಜಗೋಪುರದ ಕೆಲಸ ಕಾರ್ಯವೆಲ್ಲ ಪ್ರಾರಂಭವಾತನು. ಈ ರಾಜಗೋಪುರ ನಿರ್ಮಾಣಗೂ ಮಾತ ಭಗವಾನ್ ಭಕ್ತರೆಲ್ಲ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಮಲ್ತದು ಈತ್ ಮಲ್ಲ ವಿಶಾಲವೈನ ಜಾಗೆಡು ಒಂಜಿ ಈತ್ ಮಲ್ಲ ಶಿವ ದೇವಸ್ಥಾನ ನಿರ್ಮಾಣ ಮಲ್ತದು ಐತ ಸೇವೆ ಮಲ್ಪನ ಭಾಗ್ಯ ನಂಗೆ ತಿಕ್ಕಿದು. ಐಕೋಸ್ಕರ ಈ ರಾಜಗೋಪುರ ನಿರ್ಮಾಣಗೂ ಭಗವಾನ್ ಭಕ್ತರೆಲ್ಲ ಹೆಚ್ಚಿನ ರೀತಿಯಲ್ಲಿ ಧನ ಸಹಾಯ ಕೊರ್ದು ಆ ರಾಜಗೋಪುರ ನಿರ್ಮಾಣಗೂ ಸಹಕಾರ ಮಲ್ಪೋಡು ಪಣದು ಭಗವಾನ್ ಭಕ್ತರ ವಿನಂತಿ ಮಲ್ತಂದು ಎಲ್ಲಂಜಿ ಎನ್ಮನೇ ತಾರೀಕು ಹಿಡಿದು ಫೆಬ್ರವರಿ ಇರುವತ್ತ ನಾಲ್ಕನೇ ತಾರೀಕು ಮುಟ್ಟ ನಡಪನಂಚಿನ ಮಾತ ಧಾರ್ಮಿಕ ಸಾಮಾಜಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾತ ಭಗವಾನ್ ಭಕ್ತರೆಲ್ಲ ಪಾಲ್ಪಡೆದು ಈ ದೇವರನ್ನ ಕೃಪೆಗೆ ಪಾತ್ರವಾಡು ಪಣದು ಇನೋಳಿ ಸೋಮನಾಥೇಶ್ವರ ದುರ್ಗಾಪರಮೇಶ್ವರಿ ದೇವ ಕ್ಷೇತ್ರದ ಆಡಳಿತ ಮಂಡಳಿದ ಪರವಾದ, ಸೇವಾ ಸಮಿತಿಯ ಪರವಾದ, ಮಾತೃಮಂಡಲದ ಪರವಾದ, ಮಾತ ಸಂಘ ಸಂಸ್ಥೆದ ಪರವಾದ ಎಂಕ್ಲ ವಿನಂತಿ ಮಲ್ತೊಂದಿಲ್ಲ. ಧನ್ಯವಾದ.